ನಮಸ್ಕಾರ ವೀಕ್ಷಕರೇ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಚಿಕ್ಕ ಹೊನ್ನಕುಣಿ ಗ್ರಾಮದಲ್ಲಿ ನಡೆದಂತಹ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತಲೇ ಹೇಳ್ಬೋದು. ನಡೆದಿರೋ ವಿಷಯ ಏನು ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೇನೆ. ಚಿಕ್ಕ ಹೊನ್ನಕುಣಿ ಅನ್ನೋ ಒಂದು ಗ್ರಾಮದ, ಇದು ಒಂದು ರಾಯಚೂರು ಜಿಲ್ಲೆಯಲ್ಲಿ ಬರುವಂತಹ ಒಂದು ಸಣ್ಣ ಹಳ್ಳಿ. ಇಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಬೀಳ್ಕೊಡು ಸಮಾರಂಭ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಸಾಯಿ ಕುಮಾರ್ ತಂದೆ ರಂಗಪ್ಪ ಎನ್ನುವಂಥವ್ರು ಆ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಈ ಒಂದು ಕಾರ್ಯಕ್ರಮವನ್ನು ನೋಡಲು ಬಂದಂತಹ ಇನ್ನೊಬ್ಬ ವ್ಯಕ್ತಿಯಾದಂತಹ ಭೀಮಪ್ಪ ಎನ್ನುವಂಥ ವ್ಯಕ್ತಿ ತಾನು ತನ್ನ ಮಕ್ಕಳಾಗ್ಲಿ ಅಥವಾ ಆ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇರಬೇಕಾದ್ರೆ ಈ ಒಬ್ಬ ಸಾಯಿ ಕುಮಾರ್ ಎನ್ನುವಂಥ ವ್ಯಕ್ತಿಯ ಮುಂದೆ ಇರ್ತಾನೆ. ಸ್ವಲ್ಪ ಸರಿ ಅನ್ನುವಂಥ ಮಾತನಾಡ್ತಾ ಇರ್ಬೇಕಾದ್ರೆ ಅದನ್ನ ಸ್ವಲ್ಪ ಅವಾಚ್ಯ ಶಬ್ದಗಳಿಂದ ನಿಂದಿರಿಸಿ ಆ ಒಂದು ವ್ಯಕ್ತಿಯನ್ನ ನೀನ್ ಸರಿ ಅಂತೇಳಿ ಗಲಾಟೆ ಮಾಡ್ತಾನೆ. ಆ ವ್ಯಕ್ತಿ ಸರಿ ತಿನ್ನೀರಿ ಅಂತೇಳಿ ಒಂದು ರಿಪ್ಲೈ ಮಾಡಿದಾಗ ಆ ವ್ಯಕ್ತಿ ನನಗೆ ನೀನು ಎದುರಾಡ್ತೀಯ ಅನ್ನೋ ಒಂದು ಏಕಾಏಕಿ ಸಿಟ್ಟನ್ನು ತೆಗೆದುಕೊಂಡು ಆ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡ್ತಾನೆ ಅನ್ನುವಂಥ ಒಂದು ಘಟನೆ ನಡೆದಿರುತ್ತೆ. ಅದಾದ್ಮೇಲೆ ಇವೆರಡು ಜಗಳಗಳನ್ನ ಸಮಾಧಾನ ಮಾಡಿ ಊರಿನ ಹಿರಿಯರು ಬಂದು ಆ ಘಟನೆಯನ್ನ ಸಮಜಾಯಿಸಿ, ಸರಿ ಏನೋ ಆಗಿದೆ, ಹಂಗೆ ಮಾಡಬೇಡಿ ಅನ್ನುವಂಥ ಒಂದು ಮಾತನ್ನ ಹೇಳಿರ್ತಾರೆ. ಆದ್ರೆ ಇಷ್ಟಕ್ಕೆ ಮುಗಿಯೋದು. ಈ 5ನೇ ತಾರೀಕು ಅಂದ್ರೆ ದಿನಾಂಕ 5/3/2025ರಲ್ಲಿ ನಡೆದಿರುವಂತ ಒಂದು ಘಟನೆ ಆಗಿರುತ್ತೆ. ಸಾಯಂಕಾಲ ಎಲ್ಲ ದೊಡ್ಡ ಹಿರಿಯರು ಮತ್ತು ಊರಿನ ಪ್ರಮುಖರು ಏನ್ ಹೇಳ್ತಾರೆ, ಇಲ್ಲಿಗೆ ಬಿಡಿ, ಏನೋ ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ, ಸುಮ್ಮನೆ ಗಲಾಟೆ ಮಾಡ್ಕೊಳ್ಬೇಡ ಅಂತ ಬುದ್ಧಿ ಹೇಳಿ ಕಳಿಸಿರ್ತಾರೆ. ಆದರೆ ಮಾರನೇ ದಿನ 6 ಮತ್ತು 3/2025 ಸಂಜೆ ಒಂದು 7 ಗಂಟೆ ಸುಮಾರಿಗೆ ಏಕಾಏಕಿ ಈ ಒಂದು ಅಂದ್ರೆ ಈ ದಲಿತ ಸಂಘ ಸಮಾಜದ ಗುಡಿಸಲುಗಳೇನಿರ್ತವೆ ಅಲ್ಲಿಗೆ ಅವರು ಕಟ್ಟಿಗೆ ಮತ್ತು ಬಲ್ಲೀಸುಗಳನ್ನ ಮತ್ತು ಪೈಪ್ಗಳನ್ನ ತೆಗೆದುಕೊಂಡು ಹೋಗಿ ಮತ್ತು ಇನ್ನೂ ಮಾರಕಾಸ್ತ್ರಗಳನ್ನ ತೆಗೆದುಕೊಂಡು ಹೋಗಿರ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಅದೆಲ್ಲವನ್ನ ತೆಗೆದುಕೊಂಡು ಹೋಗಿ ಅಲ್ಲಿನ ಸುಮಾರು ಜನರ ಮೇಲೆ ಹಲ್ಲೆ ಮಾಡ್ತಾರೆ. ನೀವು ಈಗಾಗಲೇ ವಿಡಿಯೋದಲ್ಲಿ ನೋಡ್ತಾ ಇರುವಂತೆ ಈ ಒಂದು ಹಲ್ಲೆಗೊಳಗಾದಂತ ವ್ಯಕ್ತಿಗಳು ಅಲ್ಲಿ ಇರ್ತಾರೆ. ಈ ಒಂದು ಹಲ್ಲೆಯನ್ನು ಖಂಡಿಸಿ ನಮ್ಮ ದೇವದುರ್ಗ ತಾಲೂಕಿನ ದಲಿತ ಸಮೂಹ ಮತ್ತು ದಲಿತ ಸಂಘಗಳೇನಿದ್ದಾರೆ ಆ ಸಂಘದ ಮುಖ್ಯಸ್ಥರೆಲ್ಲ, ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ MRHS ಜಿಲ್ಲಾಧ್ಯಕ್ಷರಾದಂಥ ಹನುಮಂತಪ್ಪ ಮುನ್ನಾಪುರಿ ಅವರು, ದಲಿತ ಮುಖಂಡರಾದಂಥ ರವಿ ಪ್ರಕಾಶ್ ಮತ್ತು ರಮೇಶ್ ರಾಮನಾಳ್, ಭೀಮ್ ಆರ್ಮಿ ಅಧ್ಯಕ್ಷರಾದಂಥ ವಿಶ್ವ ಬಲಿದಾವ್, ಮೋಹನ್ ಬಲಿದಾವ್, ಕ್ರಾಂತಿಕುಮಾರ್ ರಾಯಚೂರ್ಕರ್, ಪ್ಯಾಟಪ್ಪ ಮೇತ್ರಿ ಸರ್ಕಲ್ ಮಸರ್ಕಲ್, ಈ ತರ ಮುಂತಾದ ವ್ಯಕ್ತಿಗಳು ಇದರಲ್ಲಿ ಮತ್ತು ಭೀಮಾಶಂಕರ್ ರಂಸಾಳ್, ಸ್ನೇಹಕಲಾ ಸ್ನೇಹ ವೇದಿಕೆಯ ಅಧ್ಯಕ್ಷರು ಲಕ್ಷ್ಮಣ ಮಸರಕಲ್ ಮಾದಿಗ ಮುಖಂಡರು, ಹನುಮಂತ ಚಿಕ್ಕವನಣಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಂದ್ರೆ ಮಾಜಿ ಸದಸ್ಯರು, ಗೋಕುಲ್ ಸಾಬ್ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರು, ಇವರೆಲ್ಲ ದೇವದುರ್ಗ ತಹಶೀಲ್ ಆಫೀಸಿನ ಮುಂದೆ ಒಂದು ಧರಣಿಯನ್ನ ಮಾಡಿ ಆ ಒಂದು ಮನವಿ ಪತ್ರವನ್ನು ಕೊಡ್ತಾರೆ. ಮನವಿ ಪತ್ರ ಕೊಟ್ಟು ಈ ಒಂದು ಘಟನೆಗೆ ಯಾರ್ಯಾರ ಘಟನೆಯಲ್ಲಿ ಭಾಗಿಯಾಗಿರ್ತಾರೋ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಜಾತಿ ನಿಂದನೆ ಮಾಡಿದಂತಹ ವ್ಯಕ್ತಿಗಳ ಮೇಲೆ, ನಮ್ಮ ಜಾತಿ ನಿಂದನೆ ಮಾಡಿ ದಲಿತರ ಒಂದು ಕೇರೆಗೆ ನುಗ್ಗಿ, ಅಂದ್ರೆ ದಲಿತರಿರುವಂತಹ ಒಂದು ಗುಡಿಸಲುಗಡೆ ನುಗ್ಗಿ ಯಾರೆಲ್ಲ ಹಲ್ಲೆ ಮಾಡಿದಾರೋ ಅವರನ್ನು ಕೂಡಲೇ ಬಂಧಿಸಬೇಕು ಅಂತ ಹೇಳಿ ಮಾನ್ಯ ದಂಡಾಧಿಕಾರಿಗಳಾದಂಥ ಚನ್ನಮಲ್ಲಪ್ಪ ಗಂಟಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳನ್ನು ನೋಡ್ತಾ ಹೋಗಿ.
ಏನಪ್ಪ ಅಂತ ನನ್ನ ಯಾಕೆ ಸರ್ಸ್ತಪ್ಪ, ಅಲ್ಲಿ ಮುಂದಿರ್ತಕ್ಕಂಥವ್ರಿಗೆ ಸರ್ಸ್ ನೀನ್ ಮೊದಲ ಅಂತಂದಾಗ ನನಗೆ ಎದುರಾಡ್ತೆ ಅಂತ ಹೇಳಿ ಕೇಸಿ ಅಲ್ಲಿ ಏನಪ್ಪ ಅಂದ್ರೆ ನಮ್ಮ ಹುಡುಗ ಒಡೆ ಬಡೆ ಮಾಡ್ತಾನ. ಆ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಊರಿನ ಹಿರಿಯರು ಸೇರಿ ಎಲ್ಲ ಸಮಂಜಸ ಏನಪ್ಪ ಅಂದ್ರೆ ಯಾರ ಮನೆಗೆ ಅವ್ರಿಗೆ ಕಳಿಸ್ತಾರ. ಆದ್ರೆ ನಿನ್ನೆ ರಾತ್ರಿ 7 ಗಂಟೆಗೆ ಏನಪ್ಪ ಅಂದ್ರ ನಮ್ಮ ಮಾದಿಗರ ಕೇರಿಗೆ ನುಗ್ಗಿ ಸುಮಾರು 20-30 ಜನ ನುಗ್ಗಿ ಏನಪ್ಪ ಅಂದ್ರ ಹೆಣ್ಮಕ್ಳಿಗೆ ಮತ್ತೆಲ್ಲ ಯುವಕರಿಗೆ, ಯಜಮಾನರಿಗೆ ಏನಪ್ಪ ಅಂದ್ರ ಹಲ್ಲೆ ಮಾಡಿ, ಒಡೆ ಬಡೆ ಮಾಡಿ ಮತ್ತು ಬಡಗಿ, ಬೆತ್ತ ಮತ್ತು ಚಾಕುಗಳಿಂದ ಏನಪ್ಪ ಅಂದ್ರ ಅವ್ರನ್ನ ಕೊಲೆ ಮಾಡಕ್ ಹೋಗಿರ್ತಾರ. ಹಾಗಾಗಿ ನಾವು ಕೂಡ ಮಾನ್ಯ PSS ಅವ್ರಿಗೆ ಏನಪ್ಪ ಅಂದ್ರ ಪ್ರಕರಣ ದಾಖಲು ಮಾಡಂತ ಹೇಳ್ತೀವಿ. ಈಗ ಏನಪ್ಪ ಅಂದ್ರ ಎಷ್ಟು ಜನ ಆರೋಪಿಗಳಿದಾರ, ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕು. ಒಂದು ವೇಳೆ ಏನಾದ್ರೂ ಬಂಧಿಸಿದ್ದರೆ ಇಡೀ ರಾಜ್ಯಾದ್ಯಂತ ಈ ಹೋರಾಟ ತಿರುವು ಪಡಿತಂತ ಕೂಡ ನಾ ಹೇಳಕ್ ಬಯಸ್ತೀನಿ. ನಾವು ಈಗ ಏನಪ್ಪ ಅಂದ್ರ ಮಾನ್ಯ ತಹಸೀಲ್ದಾರ್ ಮುಖಾಂತರ ಗೃಹ ಮಂತ್ರಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಊರಿನ ಗ್ರಾಮಸ್ಥರಿಗೆ ಮತ್ತು ಹೋರಾಟದ ಒಡನಾಡಿಗಳಿಗೆ ನಮಸ್ಕಾರ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. ಈಗ ರಮೇಶ್ ರಾಮಣ್ಣ ಅವರು ಮಾತಾಡ್ಬೇಕು.